ಹೌದಾದ ಸೌಂಡ್. ಫ್ರೆಂಡ್ಸ್, ನಮ್ಮ ಗಾಡಿ ಮುಲ್ಪನೆ ಸೈಡ್ ಸೈಡ್ ದೀತ್ ನಮ್ಮ ದುಂಬು ಪೋಂತುಲ್ಲ. ಸ್ಯಾಡಿಸ್ಟ್, ಮಲ್ಲ ಸ್ಯಾಡಿಸ್ಟ್.
ಅಂಕಲ್.
ಈ ಅಂತದ.
ಯಮ್ಮಿ. ಆಡ ಒಂಜಿ ಮೂಲೆ ಒಂಜಿ 500 ಮೀಟರ್ ಇಪ್ಪು ಆತೆ ಎಂಕುಲು ಪೋಪಿನ ಒಂಜಿ ಜಾಗಗ್. ಅರಡ ಅವೇನ್ ಕೇಂಡ ಆರು ಒಂಜಿ ಏತ್ ಎಡ್ಡೆ ಒಂಜಿ ಪಂಡೇರ್ ಪಂಡ ಬಾರಿ ಖುಷಿ ಆಂಡ್. ಐಕೆ ಪನ್ಪಿನ ಹಳ್ಳಿ ಅಪ್ಪಲ ಹಳ್ಳಿಯೇ, ಪೇಟೆ ಅಪ್ಪಲ ಪೇಟೆನೆ.
ಹೌದಾ? ಇದು ಜಾಗ ಹೇಗೆ, ಸೇಫ್ ಉಂಟಾ?
ಹಾ, ಸೇಫ್ ಇದೆ.
ಏನ ಆನೆಗಳೇನ್ ಬರಲ್ಲಲ್ಲ?
ನೈಟ್ ಆದ್ರೆ ಕಷ್ಟ ಈಗ.
ಆ, ಆನೆಗಳೆಲ್ಲ ಸಿಕ್ಕಲ್ವಾ ಈಗ?
ಈಗ ಬೆಳಕಿಗೆ ಏನ್ ತೊಂದ್ರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ.
ಸಿಂಹನ್ ಪತ್ತೊಂದೇ ಬರ್ಪೆ ಅನಿತೆ ಪಿರ ಪಡೆದ್ರಿ ಬನ್ನಾಗ ಪೂರ ಪ್ರಚಾರ ಆವಡು, ತುಳುನಾಡದ ಮಗೆ ಪೋದು ಒಂಜಿ ಸಿಂಹನ್ ಪತ್ತೊಂದು ಬೈದೇವಂತ.
ಅತ್ತ ಈರ್ನ ಜಾತಿದ ಒಂಜಿ ಕರಡಿ ಅಂಡಲ ತಿಕ್ಕುನ ಬುಡ್ಚ.
ಯಾನ್ ಸಿಂಹ.
ಸಿಂಹ.
ಬಾರಿ ಮಲ್ಲ ಕಾಡು. ಎಂಕುಲು ಉಲ ಇತ್ತೆ ಪೊಗ್ಗುದಾತಂಡು. ನಾನಿತ್ತೆ ತೂವೊಡು ಎನ್ನ ಮೆಗ್ಗೆ ಕಕ್ಕರೆ ಬರ್ಪುಂಡು ಮಂಡೆ ಐಕ್ ಚೂರು ಗಾಡಿ ಸೈಡ್ ಬರ್ತುಲ್ಲ.
ಚಿಯರ್ಸ್.
ಮಾರ್ನಿಂಗ್ ಬಿಸಿ ಬಿಸಿ ಕಾಫಿ ಇನ್ ಚಾರ್ಮಾಡಿ ಘಾಟ್. ಈತ್ ಈತ್ ಎಂಕುಲು ಬಂಗ ಬುಡ್ದು ಮೂಲು ಈ ಕಾಡ್ ಎಂಕುಲು ಕಾಫಿ ಮಲ್ತಂದುಲ್ಲ. ಈತ್ ಬಂಗ ಬುಡ್ದು ಮಲ್ತಂದು ನಿಕುಲು ಪೂರ ಸಬ್ಸ್ಕ್ರೈಬ್ ಮಲ್ಪೊಡೆ. ಈತ ದಿನ ನಿಕುಲು ಎಂಕುಲು ಇಲ್ಲಾಡ್ ರುಚಿ ರುಚಿ ಮಲ್ಪುನ ಪೂರ ತೂವೊಂದಿತ್ತಾರತ. ಇನಿ ತುಲೆ.
ಕಾಡುಡು ರುಚಿ.
ಕಾಡಿಡ್ ಚಾರ್ಮಾಡಿ ಘಾಟಿಡ್ ರುಚಿ ರುಚಿ ಒಂದು ಸಸ್ಪೆನ್ಸ್ ಆದಿತ್ತ. ಎಂಕುಲು ದಾಯಗಡೆ ಪೂವೊಂದುಲ್ಲ ಅವೇನ್ ಎಂಕುಲು ಇನಿ ಪನ್ಪುಚ, ಇತ್ತೆ ಪನ್ಪುಚ, ಬೊಕ್ಕ ಪನ್ಪ. ಸೊ ನಿಕುಲ್ ಪೂರ ಸಸ್ಪೆನ್ಸ್ ತೂವೊಂದಿಪ್ಪೊಡು, ಎಂಕುಲು ದಾಯ ಗಿಡೆ ಬೈದ, ಏನ ಕತೆ ಎಂಚಿನ ಪನ್ ನಿಕುಲು ಮಸ್ತ್ ಅಬ್ಸರ್ವ್ ಮಲ್ಪೊಡು.
ಲೇಟ್ ಉಂಡು ಎನ್ನ ಪೂಜೆ ಸರಿ ಕಟ್ಟದ ಹಾಕುದು.
ಕುಜಲ್.
ನಾನು ಬಾಳೆಹಣ್ಣು ಕಟ್ಟುಂಡೆ.
ಬಾಲೆ ಪರ್ಂದ್.
ಆ ಬಾಳೆ ಪರ್ಂದು ಸೇಫ್ಟಿಗಂಡು ದಾಯಿಗ ಪಂದು ಯಾನ್ ಬೊಕ್ಕ ಪಂತ. ಹಾ, ಮೊರನಿ ಅಂಕಲ್ನ ತೋಟದ ಬಾಳೆಹಣ್ಣು ಆ ಸೇಫ್ಟಿಗೆ ಪತ್ತುಂಡೆ. ದಾಯಿಗ ಪಂದು ಯಾನ್ ಬೊಕ್ಕ ಪನ್ಪೆ.
ಹೇಳಿ ಅಕ್ಕ, ಬಾಯ್ ಬಾಯ್ ಅಂತ.
Bye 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 bye. So friends, ನಮ್ಮೈತೆ ದೂರ ಪಿದಾಡೊಂದುಲ್ಲ ಗೊತ್ತಾ?
ಗೊತ್ತಿಚ್ಚಿ, ಪನ್ಪಿನ್ ಬುಡ್ಚಿತ್ತ.
ಇತ್ತೆ ಬೊಡ್ಚ.
ಸೊ ಗಂಟೆ ತುಲೆ.
ಗಂಟೆ.
3:54 ಅಂಡ್ ಕಾಂಡೆ ಕಾಂಡೆ 3:54 ಗಂಟೆ ಅಂಡ್ AM. So ಎಂಕುಲು ಇತ್ತೆ ಪೂರ ಕಾರ್ಡ್ ಕುಲ್ದ ನಲ್ಲ ಕಾರ್ ಪಿದಾರ್ದು ಎಂಕಲ್ನ. ಸೊ ಎಂಕಲ್ನ ಅಂಬಾರಿ ಪಿದಾಡೋಡು ದುಂಬು ನಮ್ಮ ಒಂಜಿ ದೇವೆರೆಗ್ ಒಂಜಿ ಕೈ ಮುಗಿದು ನಮ್ಮ ನಮ್ಮ ಜರ್ನಿ ಸ್ಟಾರ್ಟ್ ಮಲ್ಪುಗ.
ಸೊ ಬಲೆ ಪೋಯಿ.
ಹರೇ ರಾಮ ಹರೇ ಕೃಷ್ಣ ಫ್ರೆಂಡ್ಸ್, ಇತ್ತೆ ಏತಾಂಡೆ?
6:30 ಅಂಡ್ ನಮ್ಮ ಚಾರ್ಮಡಿ ಘಾಟ್ ಉಲ್ಲ.
3 ಓ ಕ್ಲಾಕ್ ದಿಂಚಿ ಟ್ರಾವೆಲ್ ಅಂತ ಅಂತ ಮಂಜು ಫುಲ್ ಫುಲ್ ಬಡ ಉಂಟುಂಡು. ಐಕೊಂಜಿ ಕಾಪಿ ಅಂತ ಬರ್ತ ಬಲ್ಲೆ.
ಅಂದ್ ನಮ್ಮಟ ಮ್ಯಾಗಿ ಉಂಡು, ಬೊಕ್ಕ ಕಾಫಿ ಪರ್ರೆ ಕಾಫಿ ಪೌಡರ್, ಪೇರು ಪೂರ ಗೆತ್ತೊಂದು ಗೆತ್ತೊಂದತ್ತ. ಗೆತ್ತೊಂದು ಬೈದ.
ಕಂತ.
ಅಂದ್ ಕಂತ. ಅಪ್ಪಗಡ್ದಿಂಚಿ ಈರ್ ಎನ್ನೊಂದು ತುಲುವೆರು ಎಂಕುಲು ದೂರ ಪೋಪ ಇನಿ ಒಂದು ಚಾರ್ಮಡಿ ಘಾಟಿಡು ಉಲ್ಲ. ದುಂಬು ನನಲ ಟ್ರಾವೆಲ್ ಮಲ್ಪರೆ ಉಂಡು. ನಮ ಇನಿ ಸಕಲೇಶ್ಪುರಡ್ದು ಸಕಲೇಶ್ಪುರದ ಒಂಜಿ ಫಾರೆಸ್ಟಿಗೆ ಪೋವಂತುಲ್ಲ. ಸೊ ಫುಲ್ ಎಕ್ಸೈಟ್ಮೆಂಟ್ ಇಡುಲ್ಲ. ಯಾನ ಯಾನ ಅಪಗ ಪಂಡೆ ಅತ್ತ, ಯಾನ್ ಬನಾನಾ ದೆತ್ತೊಂದು ಬರ್ಪೆ, ಅವು ಸೇಫ್ಟಿಗ್ ಪಂದ್ ಪಂಡೆ ಅತ್ತ. ಅವು ದಾಯಗ ಪಂಡ ನನ್ನ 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 ಎಲಿಫೆಂಟ್ ತಿಕ್ಕುಂಡ, ನನ್ನ ಎಲಿಫೆಂಟ್ ತಿಕ್ಕುಂಡ ಐಕ್ ಕೊರ್ದು ನಮ್ಮ ಎಸ್ಕೇಪ್ ಆವಲಿ ಪಂದು. ಸೊ
ಬೇಗ ಕಾಪಿ ಮಲ್ಪ ಏತಂತ ಪಾತೆರುವರೆ ಅಕ್ಕೆಗ್ಲ ಬೋರ ಅಂತ ಫ್ರೆಂಡ್ಸ್ ಒಂಜಿ ಕಾಪಿ ಅಂತ ಕೊಲ್ಲೆ ಪಕ್ಕ.
ಮುಲ್ಪನ ಸರ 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 ಒಂದುಂಡು, ಸೌಂಡ್ ಅವಂತುಂಡು, ದಾದ ಉಂಡು ಮಾರ. ಹಾ, ಇತ್ತೆ ಟೈಮ್ ವೇಸ್ಟ್ ಅಂದಂದು ಟೈಮ್ ವೇಸ್ಟ್ ಮಲ್ಪರೆ ಬೊರ್ಚಿ. ನಮ್ಮ ಇತ್ತೆ ಕಾಫಿ ಪರ್ಕ. ಏ ಡಿಕ್ಕಿ ಡ್ರೈವರ್, ಡಿಕ್ಕಿ ಓಪನ್ ಮಲ್ಪುಲೆ.
ನೇರು ಬೆಟ್ಟ ಡಿಕ್ಕಿ ನನ್ನದೊಂದು ಮಾಡಿ ಸಿಕ್ಕನ್ ಮಾರೆ ಡ್ರೈವರ್ ಡಿಕ್ಕಿ ಆಪುರಿ ಅಣ್ಣ, ಅಣ್ಣ ಆಪುರಿ.
ಲಾಕ್ ಲಾಕ್. ಓಲಿ ಜಿತ್ತಾರ ಗ್ಯಾಸ್ ಓಲಿ ಜಿತ್ತಾರ.
ಏನು ಈತ ಕಿನ್ನ ಗ್ಯಾಸ್ ಅನ್ನು ಇತ್ತ ಮತ್ತೆ ತೂತ್ ನೆಜ್ಜಿ.
ಒಂದೇ.
ಅಂದ್ ಏ ಪೊಕ್ಕ ಸ್ಪೂನ್ ಕೊನತ್ ನನ್ನೆನೆ ಕೊನರ್ತಿತ್ತು.
ಅಂದೆ.
ನಮಸ್ಕಾರ. ಸೊಲ್ಮೆಲು ಮಾತೆರೆಗ್ಲ.
ಹರೇ ರಾಮ.
ಹೇಳಿದ್ಯಾ ಎಲ್ಲಿಗೆ? ಸೊ ಎಂಕುಲಿನಿ ಒಂಜಿ ಫಾರೆಸ್ಟ್ ಪೋಂದುಲ್ಲ, ಮಲ್ಲ ಫಾರೆಸ್ಟ್. ಅವು ದಾಯ ಪೋಂದುಲ್ಲ ಪನ್ಪಿನ ನಿಕುಲು ವಿಡಿಯೋ ತೂವೊಂದೇ ಇಪ್ಪೊಡು. ಇಜ್ಜಿನ ನಿಕುಲು ಅರ್ಧೋಡೆ ಸ್ಕಿಪ್ ಮಲ್ಪುವಾರ್ ವಿಡಿಯೋನ್. ಐಕೆ ಎಂಕುಲು ಅವೆನ್ ಸಸ್ಪೆನ್ಸ್ ಆದಿತ್ತ. ಎಂಕುಲು ದಾಯಗಡೆ ಪೋವೊಂದುಲ್ಲ ಅವೆನ್ ಎಂಕುಲು ಇನಿ ಪನ್ಪುಜ, ಇತ್ತೆ ಪನ್ಪುಜ, ಬೊಕ್ಕ ಪನ್ಪ. ಸೊ ಇತ್ತೆ ತುಲೆ, ಇತ್ತೆ ಜೋರ್ ಚಳಿ ಅವನು. ಬೊಕ್ಕ ಕಾಂಡೆ 3:30 ಗಂಟೆ ಪಿದರ್ದಿನಕುಲು ಇತ್ತೆ ಗಂಟೆ ತಾಂಡ್ ಗೊತ್ತು?
6 ಗಂಟೆ.
6 ಗಂಟೆ ಆಜರ ಅಂಡ್. ಇತ್ತೆ ಎಂಕುಲು ಚಾರ್ ಮಾಡಿದ ಟಾಪ್ ಉಲ್ಲ. ನಲ್ಲ ಘಾಟಿ ಫುಲ್ ಕಂಪ್ಲೀಟ್ ಆದಜಿ, ಟಾಪ್ ಉಲ್ಲ. ಬಟ್ ಸೊ ಇತ್ತೆ ಒಂಜಿ ಬೆಚ್ಚ ಬೆಚ್ಚದಲ್ಲ ಕಾಫಿ ಮಲ್ತ್ ಪರ್ಕ ಪಂದ್ ಎನ್ನೊಂದುಂಡು ಚಲಿಕ್. ಅಂಚ ತುಲೆ, ಎಂಕಲ್ಡ ಪೇರುಂಡು, ಬೊಕ್ಕ ಒಂಜಿ ತಟ್ಟೆ ಉಂಡು, ಸಕ್ಕರೆ ಉಂಡು, ಕಾಫಿ ಪೊಡಿ ಉಂಡು, ನೀರುಂಡು, ಲೋಟೆ ಉಂಡು, ಸ್ಟವ್ ಉಂಟು. ಸೊ ಈತುಂಡು.
ಗ್ಯಾಸ್ ಉಂಡು.
ಸೊ ಇತ್ತೆ ನಮ್ಮ ಸುರು ಮಲ್ಪುಗ. ಈತ ದಿನ ನಿಕುಲು ಎಂಕುಲು ಇಲ್ಲಾಡು ರುಚಿ ರುಚಿ ಮಲ್ಪುನ ಪೂರ ತೂವೊಂದಿತ್ತಾರತ. ಇನಿ ತುಲೆ.
ಕಾಡುಡು ರುಚಿ.
ಕಾಡಿಡು ಚಾರ್ ಮಾಡಿ ಘಾಟಿಡು ರುಚಿ ರುಚಿ ಯಾವೊಂದುಂಟು.
ಬಟ್ ಮಸ್ತ್ ಮಸ್ತ್ ಚಳಿ ಉಂಡು.
ಅಂದ್ ಮಸ್ತ್ ಚಳಿ.
ಚಳಿ ಉಂಡು.
ಅದು ಮಾರೆ, ಅಣ್ಣಗೆ ಬಿಸಿ ಬಿಸಿ ಆತು ಕಾಪಿ ಪಾರೋಡೇನಂತುಂಡು, ಎಂಕ್ ಬಿಸಿ ಬಿಸಿ ಆತು ಮ್ಯಾಗಿ ತಿನ್ನೋಡೇನಂತುಂಡು, ಬಂದು ಬಡ ಉಂಡು.
ಮ್ಯಾಗಿಲ ಪತ್ತ ಇದ್ದ ಅವು ಬೊಕ್ಕ ಮಲ್ಪಾರ.
ಅಂದು ಮ್ಯಾಗಿ.
ಇಲ್ಲ, ಯಾನ್ ಕಾಫಿ ಮಲ್ತಂದ್ರೆ ಖಾಲಿ ತೂಪಿನತ್ತು ಸಬ್ಸ್ಕ್ರೈಬ್ಲ ಮಲ್ಪೊಡು, ಅಂಚೆನೆ ಕಮೆಂಟ್ಲ ಮಲ್ಪೊಡು ನಿಕುಲು.
ಹಾ, ಇತ್ತೀಚೆಗೆ ಎಂಕೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಅಂತಲ್ಲ.
ಕಮ್ಮಿ ಆವಂದಿಜ್ಜಾವ?
ಕಮ್ಮಿ ಅಂತಿಜ್ಜಿ, ಸ್ಟಕ್ ಅಂತಲ್ಲ. ಸ್ಟಕ್ ಅಂತಲ್ಲ.
ಅಂದ್ ದುಂಬು ಪೂರ ಒಂಜೊಂಜಿ ವಿಡಿಯೋಡು 100 150 ಸಬ್ಸ್ಕ್ರೈಬರ್ಸ್ ಪೂರ ಜಾಸ್ತಿ ಆವೊಂದಿತ್ತು. ಇತ್ತೆ ಏತ್? ಇತ್ತೆ ಇರುವ 21, 22. ಎಂಚಿನ ಒಂದು ಒಂದು ಎಂಚಿನ? ನಿಕುಲು ತೂವೋಡು ಪೂರ ತೂದು ಖಾಲಿ ತೂಪಿನ ಸಬ್ಸ್ಕ್ರೈಬರ್ಲ ಒತ್ತೋಡು. ಈತ್ ಬೆಚ್ಚ ಒಂದುಂಡು ಮೂಲ್ತುಲ್ಲ.
ನೀರು ಬೆಚ್ಚ ಉಂಟು.
ಈತ್ ಈತ್ ಎಂಕುಲು ಬಂಗಪುರ್ದು ಮೂಲು ಈ ಕಾಡಿಡ್ ಎಂಕುಲು ಕಾಫಿ ಮಲ್ತೊಂದುಲ್ಲ.
ಕಾಡುಡು. ಬೊಕ್ಕ ಹೈವೇಡ್.
ಹೈವೇಡ್ ಪೂರ ಎಂಕುಲು ಈತ್ ಬಂಗಪುರ್ದು ಮಲ್ತೊಂದು. ನಿಕುಲು ಪೂರ ಸಬ್ಸ್ಕ್ರೈಬ್ ಮಲ್ಪೊಡೆ. ನನ್ನ ಪೇರ್ ಪಾಡ್ಗಾರ ಕತ್ತೀರಿ.
ಕತ್ತರಿ ಕಂದಿತ್ತೆ ಒಂಜಿ ಇದೇನೆ.
ಒಳ್ಳೆದಾಯ್ತು.
ಸಾಕಾ?
ಸಾಕಾ ಮೂರು ಜನಕ್ಕೆ? ಒಂದ್ ಸ್ವಲ್ಪ ಹಾಕು. ಅರ್ಧ ಪ್ಯಾಕೆಟ್ ಆಯ್ತಾ?
ಸಕ್ಕರೆ ಪಾಡೋಡ?
ಹಾ, ಪಾಡ್ಲೆ. ತೂಲೆ, ಪೂರಲ ರೆಡಿ ಮಲ್ತದ ಬತ್ತ.
ಎಂಚ ಮಾರ್ರೆ, ಗ್ಯಾಸ್ ಉಂಡತ ಒಂಜಿ ಕಾಫಿ ಅಂಡ್ಲ ಆವತ್ತ. ಸೊ ಸಕ್ಕರೆ ನಿತ್ತ ತೊಟ್ಟೆಡ್ ಕಟಿಯ ಎಂಕುಲು ದಾಯ ಪಂಡ
ಪೇರು.
ಪೇರು ಪೇರು ಅರ್ಧ ಪಾಡಿ ಅತೆ, ಅರ್ಧ ಉಂಡಾಯ್ತು. ಸೊ ಪೇರ್ ನೆಂಚ ದೀತೀನಿ ಐಕ್ ಪೇರಿನ ಡಬ್ಬಿ ಪಾಡ್ದು ಸಕ್ಕರೆ ಇತ್ತಿನ ಡಬ್ಬಿನ ಎಂಕುಲು ತೊಟ್ಟೆ ಪಾಡಿ.
ಸಕ್ಕರೆ ಅಂತ.
ಏ, ಪ್ಯಾಕೆಟ್ ಇಜ್ಜಿಲೆ ಲೀಕ್ ಅಂಡ.
ವಿನೀಶ್ನ ಒಂಜಿ ದುಂಬು ಡೈಲಾಗ್ ಇತ್ತು ಗೊತ್ತುಂಡ, ಗುಳುಗುಳು ಗುಳುಗುಳು.
ಗುಲುಗುಲು ಅಂತುಂಡು, ಗುಲುಗುಲು ಅಂತುಂಡು.
ಎನ್ನ ಅತ್ತವು ರಕ್ಷಿತಕ್ಕನ ಜುಲು ಜುಲು ಅಂತ.
ಇತ್ತೆ ಟೈಮ್ ಬೋರ್ಡು.
ಯಾರೋ ಬರ್ತಿದ್ದಾರೆ ಮಾರ್ರೆ ಸರ್.
ಯಾರು ಬರ್ತಿದ್ದಾರೆ? ಹಾ.
ಟೂರಿಸ್ಟ್ ಅಂತ.
ಟೂರಿಸ್ಟ್ ಅಂತ.
ಅಲ್ಲೇ ಅಲ್ಲೇ ಪೇರ್ ಬಿತ್ತು ಬರ್ತದೆ, ಪೇರ್ ಕೂತಿನಿ ಬಂದ್ ಮಲ್ಪ ಕದ.
ಹಾ, ಬಂದ್ ಮಲ್ಪುಗ ಯಾವ ಇತ್ತು ಮಿತ್ತ ಬರ್ರೆ ಟೈಮ್ ತಗೊಂಡು. ಆ ಇತ್ತೆ ಮೂಜಿ ಗ್ಲಾಸ್ಗೆ ಪಾಡ್ಲೆ. ಇಲ್ಲ ಅಲ್ಲ.
ಇಲ್ಲ ಅಲ್ಲ, ಇದಕ್ಕೇನೆ ಹಾಕುವ.
ಹಾ ಹಾ, ಐಕೆ ಬುಡ್ಚಿ, ಗ್ಲಾಸ್ಗೆ ಪಾಡ್ಲೆ. ಯಾನ ಅಂಚಿಂಚಿ ಅಂಚಿಂಚಿ ಮಿಕ್ಸ್ ಮಲ್ಪುವೆ.
ಒಂಜೆ ಗ್ಲಾಸ್ ಪಾಡ ಮೂಜೆ?
ಒಂಜಿ ಗ್ಲಾಸ್ಗೆ ಪಾಡ್ಲೆ, ಬೊಕ್ಕ ಶೇರ್ ಮಲ್ಪುಗ.
ಎನ್ನ ಅಣ್ಣ ಇತ್ತು ಎಕ್ಸ್ಪರ್ಟ್ ಹತ್ತು ಅಂದು ಪಾಪ ಇಂತ ಏತು ಮಲ್ಲ ಗ್ಯಾಸ್.
ಒಂದು ಗಾಡಿ ಹೋಗ್ಲಿ.
ಏ.
ಒಂಜಿ ಗಾಡಿ ಬರ್ತದೆ, ನಾವು ಪೋವಾಡು ಪಕ್ಕಾಡೆ ಅಕಲ್ನ ಆಸೆ ಬೂರು.
ಎಂಕ ಆಪುಜ್ಜಿ ಮಾರೆ, ಎಂಕ್ ಜೋರ್ ಚಳಿ ಉಂಟುಂಡು.
ಚಳಿ ಚಳಿ ಅಂತಿಜ್ಜಿ.
ಅಯ್ಯೋ ಅಯ್ಯೋ ಅಯ್ಯೋ, ವೇಸ್ಟ್ ಮಲ್ಪೊಡ್ಚಿ.
ಆ ಒಂಜಿ ಪ್ಯಾಕೆಟ್ ಪೇರ್ದ ಬೆಲೆ ಏತ್ ಗೊತ್ತುಂಡ?
ಗೊತ್ತುಂಡ?
25 ರೂಪಾಯಿ, 25 ರೂಪಾಯಿ ಇಟ್ಟು ಉಜ್ಜಿ ಎರಡು ಲೇಸೆ ಬರ್ತದೆ.
ಅವು ಇದಿಲ್ಲ, ಅದಕ್ಕೆ ಅಂತೆಲ್ಲ ರಪಕ್ಕ ಬಗ್ಗಿಸಿ ಬಿಡು. ಬೇಡ ಬಿಡು ಏ.
ಇನ್ನೊಂದು, ಇನ್ನೊಂದು.
ಈಗ ಎರಡೇ ಗ್ಲಾಸ್ ಆದದ್ದ? ರಡ್ಡೆ ಗ್ಲಾಸ್ ಆತ್ತಿನ. ಶೇ, ಮೋಸ ಒಂದು.
ಹಲೋ.
ಚಿಯರ್ಸ್.
ಮಾರ್ನಿಂಗ್ ಬಿಸಿ ಬಿಸಿ ಕಾಫಿ ಇನ್ ಚಾರ್ಮಾಡಿ ಘಾಟ್.
ಅತ್ ಪೂರಕ್ಕೆ ಮೊಕುಲಿರುವರ್ನ ಎಡ್ಡೆ ಪರವಲ್ಲಿ ಎನ್ನ ಅರಿಯನ ಎಡ್ಡೆ ಪರ್ ಕಾಫಿ.
ಹಾ.
ನಿಂಕಲ್ ತೂಪುರಿಯರು.
ಖುಷಿಯಾವಂತುಂಡು ಬೆಚ್ಚ ಬೆಚ್ಚ ಕಾಫಿ.
ಜೊತೆ ಹೆಂಗ್ ಚಳಿ ಉಂಟು. ನನ್ನ ದಿನಾಲ ಬೊಲ್ಚರದ ಬ್ರೇಕ್ಫಾಸ್ಟ್.
ಆರು ಬಾಜನ ದೆಕ್ಕೊಂದುಲ್ಲೆರ್, ಎಂಕುಲು ಕಾಫಿ ಪರಂತುಲ್ಲು. ಪಾಪ ಆರು ಪಿದೈ ಬನ್ನಗ ಏತ್ ಬೇಲೆ, ಡ್ರೈವಿಂಗ್ಲ ಮಲ್ಪೊಡು, ಕಾಫಿಲ ಮಲ್ಪೊಡು, ಬಾಜನಲ ದೆಕ್ಕೊಡು.
ಕಾಫಿ ಸಕ್ಕದಾತನದ.
ಅಂದ್, ಕಾಫಿ ಮಸ್ತ್ ಎಡ್ಡೆ ಆತುಂಡು.
ಯಾನ್ ಮಲ್ದಿನಿ.
ಕಾಫಿ ಮಸ್ತ್ ಎಡ್ಡೆ ನಕಲು.
ಪೂರ ಅರೇಂಜ್ ಮಲ್ತೊಂದುಲ್ಲೆರ್, ಅರೇಂಜ್ ಅತ್ತು ರಿಟರ್ನ್ ದಿಯೊಂತುಲ್ಲೆರ್. ಸೊ ಎಂಕುಲು ಕಾಫಿ ಪರ್ದ್ ಕಂಟಿನ್ಯೂ ಮಲ್ಪುಗ ನಮ್ಮ ಜರ್ನಿ.
ನಿಂಗಲ್ ಬೆಟ್ಟು ಬರ್ಲಿ ಮಾರ್ರೆ, ಇಟ್ಟ ಅನ್ನೆನ್ ಸೈಪಲ್ ಪಾಪ ಏಟ್ ಕೆಲಸ ಮಲ್ತೊಂತುಲ್ಲ.
ಫ್ರೆಂಡ್ಸ್, ಎಂಕುಲಿತ್ತೆ ಪಿದಾಡಿಯ ಪೂರ ಹೊರ ಹೊರತ ಬ್ರೇಕ್ಫಾಸ್ಟ್ ಅಂಡ್ ಕಾಂಡೆದ. ಸೊ ನನ್ಲ ಪೋರೆ ಸುಮಾರು ಉಂಡು. ಸಕಲೇಶ್ಪುರ ಪಂಡ ನನ್ಲ ಚಾರ್ಮಾಡಿ ಹಿಡ್ದು ಒಂಜಿ 2 ಗಂಟೆ ಉಂಡು ಪೋರೆಗ್. ಸೊ ಸೊ ನಮ್ಮೆತ್ತೆ ಪಿದಾಡ್ಗ, ನಾನು ಅವಲ್ ಪೋತಿಕ್ಕಗ ಅದ.
ಹ್ಮ್.
ಹೇಗೆ ಹೋಗ್ಬೇಕು?
ಇಲ್ಲಿ ಇಲ್ಲಲ್ಲ.
ಇನ್ನೆಲ್ಲಿ?
ಅಲ್ಲಿ ಮುಂದೆ ಹೋಗಿ ಕೇಳಿ ನೋಡೋಣ ಅಲ್ಲಿ.
ಹಾ, ಸರಿ, thank you. ಗೊತ್ತಿಲ್ವಾ ಮಾರ್ರೆ?
Take the next left to stay on State Highway 107 to State Highway 27.
Yesalur ಉಂಟಲ್ವ ಇಲ್ಲಿ?
State Highway 27.
Yesalur left, Yesalur ಅದು.
ಎಸಳೂರಾ?
ಹೌದು, ನಂಗೆ ಗೊತ್ತು ಎಸಳೂರು ಅದು. ಏ, ಧರ್ಮಸ್ಥಳ ಮಂಗಳೂರು ಕಡೆಗೆ ಹಾಕಿದ್ದಾರೆ ಬೋರ್ಡು.
ಹೌದು ಮಾರ್ರೆ, ರಿಟರ್ನ್ ನಾವೀಗ ಮಂಗಳೂರಿಗೆ ಹೋಗ್ತಿದ್ದೇವೆ. ಮ್ಯಾಮ್, ಹೇಗೆ ಹೋಗ್ಬೇಕು?
ಅದು ಸ್ಟೇಟ್ ಹೋಗ್ಬಿಟ್ಟು ಅಲ್ಲಿ ಸರ್ಕಲ್ ಇದೆ. ಅಲ್ಲೋ ಕೇಳಿ, ಎಷ್ಟು ದೂರ ಹತ್ರ ಬಿಡ್ಬೇಕು.
ಸರಿ.
ಅಲ್ಲೋ ಕೇಳಿ ಹೇಳ್ತಾರೆ.
Okay, thank you.
ಇಲ್ಲಿ ಕೇಳು ರಿಕ್ಷಾದವ್ರ ಹತ್ರ.
ಕೆರೋಡಿಂದ ರೈಟಿಗೆ.
ಮುಂದೆ ಕೆರಡು ಸಿಗುತ್ತೆ.
ಹಾ, ಹಾ.
ರೈಟಿಗೆ. ಮತ್ತೆ ಅಲ್ಲಿ ಮತ್ತೊಂದು ಜಂಕ್ಷನ್ ಸಿಗುತ್ತೆ, ಶಿವನಹಳ್ಳಿ ಕೂಡಿಗೆ ಅಂತ. ಶಿವನಹಳ್ಳಿ ಕೂಡಿಗೆ ಮತ್ತೆ ರೈಟಿಗೆ. ಅಲ್ಲಿ ಮತ್ತೆ ಮುಂದೆ ಒಂದು ಅಲ್ಲಿ ಜಂಕ್ಷನ್ ಸಿಗುತ್ತೆ, ಬಡಿಕೆರೆ ಎಸ್ಟೇಟ್ ಅಂತ. ಅಲ್ಲೊಂದು ರೈಟ್ ಹಿಂಗ್ ಹೋದ್ರೆ ಸೀದಾ ಹೆತ್ತೂರಿಗೆ.
ಬೋರ್ಡ್ ಹಾಕಿದಾರ?
ಅಲ್ಲಿ ಬೋರ್ಡ್ ಅಲ್ಲಿ ಹಾಕಿದ್ದಾರೆ, ಕೇಳಿ ಅಲ್ಲಿ ಅಲ್ಲಿ.
ಮತ್ತೊಂದು ರೈಟ್.
ಮತ್ತೊಂದು ಲೆಫ್ಟ್ ಸರ್ಕಲ್ ಅಲ್ಲಿ.
ಸರಿ.
Thank you.
You.
ಯಾರು ಜನ ಇರಲ್ಲ.
ಹಾಂ ಹಾಂ.
ಯಾರು ಜನ ಇರಲ್ಲ ಅಂತೆ. ಹೌದು.
ಜನ ಇರಲ್ಲ.
ಅವ್ರೆ ಅವನೇ ಹೇಳಿದಲ್ವಾ ಅಲ್ಲಿ ಅವನು ಜನ ಇರುದಿಲ್ಲ ಅಂತೆ.
ಎಂತ ಮಾರ್ರೆ?
ಅಲ್ಲ.
ದಟ್ಟವಾಯಿನ ಪ್ರದೇಶ, ಅರಣ್ಯ ಪ್ರದೇಶಕ್ಕೆ ಎಂಕುಲು ಇತ್ತೆ ಎಂಟ್ರಿ ಆಯ ಉಲೈ ಬತ್ತಾಂಡ್. ಸೊ ನಿಕಲೆಗ್ ತೋಪವೆ ಎಂಚ ಉಂಡು ಒಂದು ಪಂಡ ಇಲ್ಲಿ ಈಗ ಬೇಡ. ಎಂಚ ಉಂಡು ಒಂದು ಪಂಡ ಮುಲ್ಪ ಪೂರ ರಾತ್ರಿ ಪೂರ ಪಾಪ ಎಂಚ ಎಪ್ಪೇರ್ ಗೊತ್ತಿಜ್ಜಿ.
Take the next right onto Igur Road.
ಒಂದು ಮಸ್ತ್ ಹಳ್ಳಿಯೇ ಮುಲ್ಪ. ಒಂಜಿ 50 ಕಿಲೋಮೀಟರ್ ಏತ್ ಪೋಂಡಲ ಹೈವೇನೆ ಮುಲ್ಪ, ಹಳ್ಳಿಯೇ ಮುಲ್ಪ. ರೈಟ್ ಅಲ್ವಾ ನಮ್ದು?
ರೈಟ್ ಹೇಳಿದ್ದಲ್ಲ, ಹೌದು, ರೈಟ್.
ಹಾ, ಮುಲ್ಪ ಫುಲ್ ಹಳ್ಳಿ. ಮುಕುಲು ಹಳ್ಳಿದಾಕುಲು ಪೂರ ಈ ರಾತ್ರಿ ಪೂರ ಎಂಚ ಎಪ್ಪೇರ ಮೂಲ್ ದೇವರೇ ಗೊತ್ತು. ದಟ್ಟವಾಯಿನ ಕಾಡುಂಡು ಮೂಲ್ ದಾದ ಪೂರ ಉಂಡು ದೇವರಿಗೆ ಗೊತ್ತು.
ಅಂದ್ ನಮಕ್ಕೆ ಎಲಿಫೆಂಟ್ ತಿಕ್ಕುವ.
ಕರೆಕ್ಟ್ ಉಂಟಾ? ನಂಗೆ ಡೌಟ್.
ಸರಿ ಉಂಟು, ನನ್ನದ್ರಲ್ಲಿ ಸರಿ ಉಂಟು.
ಕಾಡದ ನಡುಟು ಸಪೂರ ಮಾರ್ಗ. ನರಮಾನಿ ಸೈತ್ ನಲಕೇನು ನಕುಲು ಇಜ್ಜೇರು ಮುಲ್ಪ.
ಮುಲ್ಪ ಇಲ್ಲ ಪೂರ ಇಜ್ಜಿ. ಇಲ್ಲಿ ದಾಲ ಇಜ್ಜಿ ಮುಲ್ಪ ಪೂರ.
ಯಾನ್ ಕೂಡ ಪಿರ ಬೈದ ಪಾತೆರ್ರೆಗ್.
ಇತ್ತೆ ಒಂಜಿ ಬೈಕ್ ಕಾಣಂತ.
ಇತ್ತೆ ಒಂಜಿ ಬೈಕ್ ಬತ್ತಂಡ ಏರ್ನಾನ ತೂವೊಂದುಲ್ಲರತ್ತೆ. ಸೈಡ್ ತೋಪಾಯರ, ಸೈಡ್ ತುಲ್ಲೆಗೆ. ಏತ್ ಮಲ್ಲ
ಹ್ಮ್ ಹ್ಮ್
ಏತ್ ಮಲ್ಲ ಕಾಡು ಬಂಡ. ಸೊ ಬಾರಿ ಮಲ್ಲ ಕಾಡು. ಎಂಕ್ಲು ಉಲ ಇತ್ತೆ ಪೊಗ್ಗುದಾತಂಡು. ನಾನಿತ್ತೆ ತೂವೊಡು ಎನ್ನ ಮೆಗ್ಗೆ ಕಕ್ಕರೆ ಬರ್ಪುಂಡು ಮಂಡೆ. ಐಕ್ ಚೂರು ಗಾಡಿ ಸೈಡ್ ಬರ್ತುಲ್ಲ. ಗಾಡಿ ಪೂರ ಮಣ್ಣಾತಂಡು. ರೋಡ್ ದಾಲ ಸರಿ ಇಜ್ಜಿ. ಸೊ ನಿಕಲೆಗ್ ನಲ್ಲ ಗೊತ್ತಿಜ್ಜಿ ಎಂಕುಲು ಒಡೆ ಪೋಂದುಲ್ಲ ಪಂದ್. ಅವ ಅಂಚೆನೆ ಎಪ್ಪಾಡು ಗೊತ್ತಾಪಿನೇ ಬೊರ್ಚಿ. ಎಂಕುಲು ಪೋಯ್ ಬೊಕ್ಕನೆ ಗೊತ್ತಾವಡು ನಿಕಲೆ. ಸೊ ಮಸ್ತ್ ಕಾಡುಂಡು. ಸೊ ಒಂತೆ ಪೊಡಿಗೆ ಪೊಡಿಗೆ ಯಾವೊಂದುಂಡು. ಸೊ ಪೋಯ್ ದುಂಪೋಯ್ ನಮ್ಮ ಅಪರೂಪ ಒಂಜೊಂಜಿ ಅಪರೂಪಕ್ಕೆ ಒಂಜಿ 10 ಕಿಲೋಮೀಟರ್ ಪೋನಾಗ ಒಂಜೊಂಜಿ ಗಾಡಿ ತಿಕ್ಕೊಂದು ಉಂಡು ಆತೆ. ಅವಳು ಇತ್ತೆ ಉಲಾಯ್ ಉಲಾಯ್ ಬರ್ನಾಗ ದಾಲೇಜಿ ಫುಲ್ ಕಾಡೆ.
ಅಂದ್. ಈ ಕಾಡು ದಾದ ದಾದ ತಿಕ್ಕೊಂಡು ಪಂದ್ ಗೊತ್ತಿಜ್ಜಿ. ಹುಲಿ, ಸಿಂಹ, ಚಿರತೆ ಪೂರ ಇಪ್ಪು. ಸೊ ಬಲೆ ಎಕ್ಸ್ಪ್ಲೋರ್ ಮಲ್ಪುಗ.
ಎಂಚಿನಯ ವಯಸ್ಸು ಈತ್ ದೂರ ಬೈದ ಒಂಜಿ ಒಂಜಿ ಮಂಗೆ ಅನ್ಲ ತಿಕ್ಕೊಂದು ಬೊರ್ಚ. ಒಂಜಿ ಮಂಗೆ ಬೋಡ, ಒಂಜಿ ಜಿಂಕೆ, ಒಂಜಿ ಒಂಜಿ ಚಿರತೆ ಏನಾಳ್ಲ ಒಂಜಿ ತಿಕ್ಕೋಡ ಬೊರ್ಚ. ಫಾರೆಸ್ಟ್ the forest officer ನಗುಲ್ ಪೂರ ಪೋವೊಂದುಲ್ಲೆರ್ ಬೈಕ್.
ಅತ್ತ ಈರ್ನ ಜಾತಿದ ಒಂಜಿ ಕರಡಿ ಅಂಡಲ ತಿಕ್ಕುನ ಬೊಡ್ಚ.
ಯಾನ್ ಸಿಂಹ.
ಸಿಂಹ.
ಸಿಂಹ ಯಾನ್.
ಕಾಮಿಡಿ.
ಸಿಂಹನ್ ಪತ್ತೊಂದೇ ಬರ್ಪೆ ಅನಿತೆ ಪಿರ ಪಡೆದ್ರಿ ಬನ್ನಾಗ. ಪೂರ ಪ್ರಚಾರ ಆವಡು, ತುಳುನಾಡದ ಮಗೆ ಪೋದು ಒಂಜಿ ಸಿಂಹನ್ ಪತಂದ್ ಬೈದೇ ಬಂತ.
<laughs> ಎಲ್ಲ ಎಲ್ಲ ಸೇರ್ದು ನಿಕ್ಲಿಗ್ ರೆಡ್ ಪಾಡುವೆರು. ಹೋಗ್ಬೇಕು.
ಸ್ಟ್ರೈಟ್ ಹೋಗಿ, ಜಲ್ಲಿ ರೋಡ್ ಸ್ಟ್ರೈಟ್.
ಹಾ, ಸ್ಟ್ರೈಟ್ ಹೋಗ್ಬೇಕು.
ಸ್ಟ್ರೈಟೇ ಹೋಗಿ, ಅಲ್ಲಿ ಒಂದು ರೋಡ್.
ಹೌದಾ? ಇದು ಜಾಗ ಹೇಗೆ, ಸೇಫ್ ಉಂಟಾ?
ಹಾ, ಸೇಫ್ ಇದೆ.
ಏನು ಆನೆಗಳೇನ್ ಬರಲ್ಲಲ್ಲ?
ನೈಟ್ ಆದ್ರೆ ಕಷ್ಟ ಈಗ.
ಈಗ ಬೆಳಕಿಗೆ ಏನ್ ತೊಂದ್ರೆ ಇಲ್ಲ.
ಆನೆಗಳೆಲ್ಲ ಸಿಕ್ಕಲ್ವಾ ಈಗ?
ಏನ್ ತೊಂದ್ರೆ ಇಲ್ಲ, ಹೋಗಿ. ಯಾರು ಆಡ್ಬೋದು, ಕಾರು ನೋಡ್ಕೊಂಡು ಹೋಗಿ. ಹೋಗುತ್ತೆ. ಅಲ್ಲಿ ಮಡ್ ರೋಡ್, ಮಳೆ ಆಗಿದೆಯಲ್ಲ, ನೋಡ್ಕೊಂಡು.
ಈಗ ಕಾರಲ್ಲಿ ಇಟ್ಟು ನಡ್ಕೊಂಡು ಹೋಗುದಾದ್ರೆ?
ಹೋಗ್ಬೋದು, ಲಾಕ್ ಮಾಡಿ ಹೋಗ್ಬೋದು, ಏನ್ ತೊಂದ್ರೆ ಇಲ್ಲ.
ಸಮಸ್ಯೆ ಇಲ್ಲ ಅಲ್ವಾ? ಸರಿ.
ಬರಲ್ಲ ಇಲ್ಲ ಸಹ ಜನಗಳು ಇಲ್ಲ.
ಸರಿ sir, thank you.
Sir, thank you.
ಏತಿ ಎಡ್ಡೆ ಮನುಷ್ಯ ಗೊತ್ತುಂಡು ಅಪರಂಜಿ ಮುತ್ತು ಮುತ್ತು.
In 200 meters,
ಒಂಜಿ ಎಂಚಿನ ವಿನಯಂತ ಒಂಜಿ ಎಂಚಿನ ಪಾತೆರ ಬಂಡೆ ರಡ್ಡ್ ಪಾತೆರ ಬಂಡೇರ್ ಬಂಡ ಮುತ್ತುದ ಲೆಕ್ಕದ ಪಾತೆರ ತುಕ ನಮ್ಮ ಒರಿ ಅಂಚ ತಿಕ್ಕದ ತುಕ ಅಂಚ ಪನಾಡು ಆಡ ಒಂಜಿ ಮೂಲೆ ಒಂಜಿ 500 ಮೀಟರ್ ಇಪ್ಪು ಆತೆ ಎಂಕುಲು ಪೋಪಿನ ಒಂಜಿ ಜಾಗಗ್ ಅರಡ ಅವೇನ್ ಕೇಂಡ ಆರು ಒಂಜಿ ಏತ್ ಎಡ್ಡೆ ಒಂಜಿ ಪಂಡೇರ್ ಬಂಡ ಬಾರಿ ಖುಷಿ ಆಳ್. ಐಕೆ ಪನ್ಪಿನಿ ಹಳ್ಳಿ ಅಪ್ಪಲ ಹಳ್ಳಿಯೇ, ಪೇಟೆ ಅಪ್ಪಲ ಪೇಟೆನೆ. ಹಾ ಸರಿ ಕಟ್ಟಿ ತಿನ್ಕನ.
ತಿನ್ಕ ಚೂರು ತಿನ್ಕ ದಾದಾನ್ಲ.
ಚೂರತ್ತೆ ಇಂಕ ಮಸ್ತ್ ತಿನ್ನು.
ಇರು ಮಸ್ತ್ ತಿನ್ಲೆ ದಾದ ದಾದ ಕಂತೆರು.
ಒಂದೇನಿತ್ತ ದೀಪಿನೋಲು.
ಏ ಬರ್ಸ ಬರ್ತುಂಡು ಬರ್ ಬರುಂತುಂಡು.
ದೀಪಿನೋಲ್ಪ.
ದೀಪಿನ ಅಲ್ಪನೆ ಚೂರು ಜಾಗ ಮಲ್ತದಿಲ್ಲ.
ಸಂಸ.
ಎಂಕ್ಲೆನ ಬ್ರೆಡ್ ಟೋಸ್ಟ್ ಆವಂತುಂಡು.
ಯಮ್ಮಿ.
ಯಮ್ಮಿ.
ತುಪ್ಪ.
ದಾರಿ ಉದ್ದಗ ಎಂಕುಲು ತಿನ್ನೊಂತೆ ಪೋವಂತುಲ್ಲ.
ಫಸ್ಟ್ ಎಂಕ್.
ಗ್ಯಾಸ್ ಉಂಡತ್ತ? ಏ ಅವು ಕರಂಚಿ ಕರಂಚಿದು ಪೋಂಡು.
ಪೂರ ಬ್ರೆಡ್ ಟೋಸ್ಟ್ ರೆಡಿ ನಾನು ತಿನ್ಪುನ ಒಂಜೆ ಬಾಕಿ.
ಅಂದು ಜೋರು ಬಡ ಅಂತುಂಡು.
ಫಸ್ಟ್ ಬೈಟ್ ಎಂಕ್ ನಿಂಕೆ ಗೇರೆಗ್ಲ ಕೊಲ್ಪುರಿ ಪೂರ ಏನೇ ತಿನ್ಪೆ ಬೋರ್ಡ್.
ಸ್ಯಾಡಿಸ್ಟ್, ಮಲ್ಲ ಸ್ಯಾಡಿಸ್ಟ್.
ನಿಂಕಲ್.
ಈ ಪ್ರೂಫ್ ಅಂತದತ್ತ.
ನಿಂಕಲ್.
ಈ ಪ್ರೂವ್ ಅಂತದ ಅಂತದ.
ಏ ಚಪ್.
ಆಂಡ ಇತ್ತೆ ತಿನ್ಪುನ ಟೈಮ್ ದಾದ ಅಂಡ.
ಇಜ್ಜಿ.
ಲಾಕ್ ಆಂಡ್.
ಸ್ಪೂನ್ ಉಂಡತ್ತ? ಐತೆ ಉಂಡತ್ತ?
Peanut butter, peanut butter.
Peanut butter.
ಬೇಗ ಪಾಲೆ ಎಂಕ್ ತೂವರೆಗ ಅಂತಿಜ್ಜಿ.
ಸೊ ಎಂಕಲ್ನ ಪೀನಟ್ ಬಟರ್ ರೆಡಿ ಅಂಡ್ ಇತ್ತೆ ತಿನ್ಕ.
Wow, yummy.
Yummy.
ಯಾವ ಯಾವ?
ಇಲ್ಲಡು. ಇಲ್ಲಡು ತಿನ್ಪಿ ನಾವು ಖುಷಿ ಆತ ಖುಷಿ ಇಜ್ಜಿ. ಬಟ್ ಪಿದಾಯಿ ಇಲ್ಲರ್ದು ಪಿದಾಯಿ ಬತ್ತದು ಬೇತೆ ಊರುಡು ಇಂಚ ಮಲ್ತದು ತಿನ್ಪುನ ಖುಷಿಯೇ ಬೇತೆ.
ಸರಿ, ನನ್ನ ಯಾನ್ಲ ತಿನ್ಪೆ ಅಪಗ ಎಂಕ್ಲ ಬಡ ಆಪುಂಡು.
ತಿಂದೆ. ಬೊಕ್ಕ ಪೋಯಿ.
ಹ್ಮ್ ಹ್ಮ್
ಫ್ರೆಂಡ್ಸ್, ನಮ್ಮ ಗಾಡಿ ಮುಲ್ಪನೆ ಸೈಡ್ ಸೈಡ್ ದೀತ್ ನಮ್ಮ ದುಂಬು ಪೋಂತುಲ್ಲ. ದಾಯಗ ಪಂಡ ಮುಲ್ಪ ರೋಡ್ ಸರಿ ಇಜ್ಜಿ. ತೂಲೆ ಎಂಚ ಉಂಡು ರೋಡ್, ತೂಲೆ ಏತು ಗುಂಡಿ ಉಂಡು. ಅಂಚ ಈ ರೋಡ್ ಗಾಡಿ ಪೋರೆ ಸಾಧ್ಯನೇ ಇಜ್ಜಿ. ಅಂಚ ನಮ್ಮ ಮೆಲ್ಲಾನೆ ನಡ್ತೊಂದು ನಡ್ತೊಂದು ಪೋಪ. ಉಂತುಲೆ ಇರುದಾಯಗ್ ಅವಸರ ಅವಸರ ಹಿಡ್ದು ಪೋಂತುಲ್ಲೇರು. ಮುಲ್ಪ ಒಂಜಿ ಬೋರ್ಡ್ ಎಲ್ಲ ಇಜ್ಜಿ. ಏ, ಹೌದಾದ ಸೌಂಡ್?
ಸೊ ಫ್ರೆಂಡ್ಸ್, ಎಂಕಲ್ನೈತೆ ತಿಂದಾಂಡ್ ತುಲೆ ಇಂಚ ಉಂಡು ಕಾಡು. ಇಂಚೆತ ನಡ್ತಂ ಪೋಡು. ಈ ಗುರಿ ಗುಂಪು ಪೂರ ತುಲೆ. ಆ ಗುರಿ ಗುಂಪುಡು ನಮ್ಮ ಐರಾವತ ಮಿತ್ತ ರುಚಿ, ನಮ್ಮ ಐರಾವತ ಪೋಪುಜಿ ಅಡಿತ ಆಗುನ್. ಅಂಚ ಎಂಕುಲ್ ಬೊಕ್ಕ ಕುಡೊಂಜೇನ ಪಂಡ ಈ ಲಾಗುನ್ ಇಡೆಗೆ ಉಂತ ಒಂದುಲ್ಲ. ಸೊ ನಿಕುಲ್ ಪೂರ ಸಸ್ಪೆನ್ಸ್ ತೂವೊಂದಿಪ್ಪೋಡು, ಎಂಕುಲ್ ದಾಯೆ ಗಿಡೆ ಬೈದ, ಏನ ಕತೆ ಎಂಚಿನ ಪನ್ ನಿಕುಲು ಮಸ್ತ್ ಅಬ್ಸರ್ವ್ ಮಲ್ಪೋಡು ಎಂಕಲೇನು. ನೆಕ್ಸ್ಟ್ ವಿಡಿಯೋಡು ಮುಲ್ತುರ್ದೆ ಕಂಟಿನ್ಯೂ ಎಂಕಲ್ನ ನೆಕ್ಸ್ಟ್ ವಿಡಿಯೋ ಅವು.
ಪಾರ್ಟ್ 2.
ಪಾರ್ಟ್ 2. ಅವು ಒಂಜಿ ವಿಡಿಯೋ ಮಲ್ತಾರೆ ಮಸ್ತ್ ಉದ್ದ ಆಪುಂಡು, ನಿಕಲೆ ಬೋರ್ ಆಪುಂಡು. ಐಕ್ ಫಸ್ಟ್ ವಿಡಿಯೋ ನಿಕುಲ್ ಪೂರ ಸಸ್ಪೆನ್ಸ್ ಕೊರ್ಪ ನಿಕಲೆಗ್.
ಫಸ್ಟ್ ಕ್ಯೂರಿಯಾಸಿಟಿ ಭರಿಸುವ.
ಹಾ, ಸೊ ನಿಕುಲ್ ಮಸ್ತ್ ಕ್ಯೂರಿಯಾಸಿಟಿ ಲಿಪ್ಲೆ. ಎಂಕುಲ್ ಬೈದ ಸಕಲೇಶ್ಪುರಕ್ ಎಲ್ ಎಲ್ಸ್ಲು ಎಲ್ಸೂರ್.
ಎಲ್ಸೂರು.
ಸಕಲೇಶ್ಪುರ, ಎಲ್ಸೂರು ಹೋಬ್ಲಿ.
ಆರಿಗ್ ನನ್ನ 90% ಗೊತ್ತಾದಿಪ್ಪು.
ಸಕಲೇಶ್ಪುರ, ಎಲ್ಸೂರು ಹೋಬ್ಲಿ, ದಾಲಿನಕಟ್ಟೆ ಹಳ್ಳಿಗೆ ಬೈದ ಎಂಕುಲು. ಸೊ ಮೂಲಿತ್ತ ಕಾಡುಲ್ಲ ನಾನಿತ್ತ ಇಂಚ ಕಾಡು ಎಂಕುಲು ಟ್ರಕ್ಕಿಂಗ್ ಮಲ್ಪೊಡು. 1.5 ಕಿಲೋಮೀಟರ್ ಮುಟ ಉಂಡು. ಸೊ ಆ ಟ್ರಕ್ಕಿಂಗ್ ನೆಕ್ಸ್ಟ್ ವಿಡಿಯೋ ಎಂಕುಲು ಸ್ಟಾರ್ಟ್ ಮಲ್ತೊಂದುಲ್ಲ. ಸೊ ಒಂದು ವಿಡಿಯೋ ಇಡೆಗೆ ಎಂಡ ಒಂದುಂಡು. ಸೊ
ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕುಗ.
ನೆಕ್ಸ್ಟ್ ವಿಡಿಯೋ ನಿಕುಲ್ ಪೂರ ಇಂಚೆನೆ ಇಪ್ಲೆ. ಎಂಕುಲ್ ತುಲೆ ಒಂದೇ ಅಂಗಿಡು ಒಂದೇ ಅಂಗಿಡು ಬರ್ಪ ನೆಕ್ಸ್ಟ್ ವಿಡಿಯೋಡು. ನಿಕುಲ್ ಅಂಚೆನೆ ಇಂಚ ತೂವೊಂದಿತ್ತಿನಕುಲು ಇಂಚೆನೆ ತೂವೋಡು ನೆಕ್ಸ್ಟ್ ವಿಡಿಯೋ. ಸರಿ, ಬಾಯ್ ಬಾಯ್.
ಬಾಯ್ ಬಾಯ್.